Hello guys, welcome to my channel. ನಾನಿವತ್ತು ಬ್ಯಾಚುಲರ್ಸ್ಗಳು ಹೇಗೆ ಸಾಂಬಾರು ಮಾಡ್ಕೋಬೋದು ಈಸಿಯಾಗಿ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಒಂದೆರಡರಿಂದ ಮೂರು ಸ್ಪೂನು ಆಯಿಲ್ ಹಾಕ್ಕೋಬೇಕು. ಸಾಸಿವೆ ಸಾಸಿವೆ ಸಿಡ್ದಿದೆ, ಆನಿಯನ್ ಹಾಕ್ತಾ ಇದ್ದೀನಿ. ಆನಿಯನ್ನು ಮತ್ತು ಕರಿಬೇವು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಇದು ಬ್ಯಾಚುಲರ್ಸ್ ಅಂತ ಅಲ್ಲ, ಎಲ್ಲರೂ ಮಾಡ್ಬೋದು, ತುಂಬ ಈಸಿ ಇರುತ್ತೆ ಸಾಂಬಾರು. ಮಸಾಲೆ ಎಲ್ಲ ರುಬ್ಬದನೇನೆ ಹೇಗೆ ಮಾಡೋದು ಅಂತ ಹೇಳಿ ಈಸಿಯಾಗಿ ತೋರಿಸ್ತಾ ಇರೋದು. ಹಿಂಗೆ ಹಾಕ್ತಾ ಇದ್ದೀನಿ. ಹಿಂಗೆ ಆಪ್ಷನಲ್ಲಿ ಬೇಕು ಅಂದ್ರೆ ಹಾಕೋಬೋದು. ಇವಾಗ ನಾನು ಒಂದು ಮೂರು ಟೊಮೊಟೊ ಹಾಕೊಳ್ತಾ ಇದ್ದೀನಿ. ಒಂದು two three minute tomato onion ಎಲ್ಲ ಚೆನ್ನಾಗಿ ಸ್ವಲ್ಪ ಫ್ರೈ ಆದಮೇಲೆ ನಾನಿಲ್ಲಿ ಇಲ್ಲಿ ಗೆಡ್ಡೆಕೋಸು, ಬದನೆಕಾಯಿ ಮತ್ತು ತೊಂಡೆಕಾಯಿ ತೊಗೊಂಡಿದ್ದೀನಿ. ನಿಮಗೆ ಯಾವುದು ತರಕಾರಿ ಬೇಕು ಆ ತರಕಾರಿನ ನೀವು ಹಾಕೋಬೋದು. ಇದು ತುಂಬ ಈಸಿನೂ ಆಗುತ್ತೆ. ಬ್ಯಾಚುಲರ್ಸ್ಗಳಿಗಂತೂ ಒಂದೊಂದು ಟೈಮ್ ಪಾಪ ಹೊರಗಡೆ ಊಟ ಮಾಡಿ ಮಾಡಿ ಬೇಜಾರಾಗಿದ್ರೆ ಮನೇಲಿ ಈಸಿಯಾಗಿ ಮಾಡ್ಕೋಬೋದು. ಉಪ್ಪು ಹಾಕಿದ್ಮೇಲೆ ಬೇಗ ಸಾಫ್ಟ್ ಆಗುತ್ತೆ ತರಕಾರಿಗಳೆಲ್ಲ. ಈಗ ಒಂದು ಐದರಿಂದ ಹತ್ತು ನಿಮಿಷ ಮುಚ್ಚಬೇಕು, ಸ್ವಲ್ಪ ಚೆನ್ನಾಗಿ ಸಾಫ್ಟ್ ಆಗಲಿ ತರಕಾರಿಗಳೆಲ್ಲ. ಅವಾಗ ಅವಾಗ ಸ್ವಲ್ಪ ಮಿಕ್ಸ್ ಮಾಡ್ತಾ ಇರಬೇಕು. ಇವಾಗ ನಾನು ಒಂದು ಕಾಲು ಸ್ಪೂನು ಅರಿಶಿನ ಹಾಕ್ತಾ ಇದ್ದೀನಿ, ಹಳದಿ ಮತ್ತು ಸಾಂಬಾರ್ ಪೌಡ್ರ್ ಹಾಕ್ತಾ ಇದ್ದೀನಿ ಎರಡು ಸ್ಪೂನು. ನಾನು ಸಾಂಬಾರ್ ಪೌಡರು ನಾನು ಶಕ್ತಿ ಸಾಂಬಾರ್ ಪೌಡರ್ನ ಯೂಸ್ ಮಾಡೋದು ಯಾವಾಗ್ಲೂ. ಚೆನ್ನಾಗಿ ಮಿಕ್ಸ್ ಮಾಡಿ. ನಾನು ಹುಣಸೆಹಣ್ಣು ಎಲ್ಲ ಹಾಕೋದಿಲ್ಲ. ಮತ್ತು ಇನ್ನೊಂದು ತೊಂಡೆಕಾಯಿ ಹುಳಿ ಇರುತ್ತೆ, ಟೊಮೊಟೊ ನೋಡ್ಕೊಂಡು ಹಾಕ್ಕೊಳ್ಳಿ. ಕೆಲವ್ರಿಗೆ ಹುಳಿ ಇಷ್ಟ ಆಗತ್ತೆ, ನೋಡ್ಕೊಂಡು ಹಾಕ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಇವಾಗ ನಾನು ಹೆಸರುಬೇಳೆ ಮತ್ತು ತೊಗರಿಬೇಳೆ ಎರಡನ್ನೂ ಬೇಯಿಸಿಟ್ಕೊಂಡಿದ್ದೀನಿ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬರ್ ಆಗೋದನ್ನ ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಇವಾಗ ನಾನು ಇದಕ್ಕೆ ನೀರು ಆ್ಯಡ್ ಮಾಡ್ತಾ ಇದ್ದೀನಿ. ನೀವು ನೋಡ್ಕೊಳ್ಳಿ, ಗಟ್ಟಿ ಎಷ್ಟು ಬೇಕು ಅಷ್ಟು ನೋಡಿ ಹಾಕ್ಕೊಳ್ಳಿ. ಮತ್ತು ಇದು ಪಾತ್ರೆಯಲ್ಲಿ ಮಾಡ್ಬೇಕಂತೇನಿಲ್ಲ, ಕುಕ್ಕರಲ್ಲೂ ಸಹ ಮಾಡ್ಬೋದು. ಎಲ್ಲ ಚೆನ್ನಾಗಿ ಫ್ರೈ ಮಾಡಿ ಬೇಕಾದರೆ ಒಂದು ವಿಷಲ್ ಕೂಗಿಸ್ಕೊಂಡ್ರು ಸಾಕಾಗತ್ತೆ. ಕೆಲವ್ರಿಗೆ ತರಕಾರಿ ತುಂಬ ಸಾಫ್ಟಾಗಿರ್ಬೇಕನ್ಸುತ್ತೆ, ಕೆಲವ್ರಿಗೆ ಅಷ್ಟು ಸಾಫ್ಟ್ ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ನೋಡಿಕೊಂಡು ಮಾಡ್ಕೊಳ್ಳಿ. ನಾನೀಗ ಮುಚ್ತೀನಿ, ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದೀಲಿ. ಉಪ್ಪು ಆವಾಗಲೇ ನಾನು ಸ್ವಲ್ಪ ಹಾಕಿದ್ದೀನಿ, ಇವಾಗ ಸ್ವಲ್ಪ ಹಾಕ್ಕೊಳ್ಳೋಣ. ರುಚಿಗೆ ನಿಮಗೆ ಸಪ್ಪೆ ಬೇಕಾ ಇಲ್ಲ ನೋಡ್ಕೊಳ್ಳಿ, ಮೀಡಿಯಮ್ ಆಗಿ ನೋಡಿ ಹಾಕ್ಕೊಳ್ಳಿ. ನೋಡೋಣ, ನೋಡಿ ಕುದೀತಾ ಇದೆ. ಪಾತ್ರೆಯಲ್ಲಿ ಮಾಡೋ ಥರ ಇದ್ದರೆ, ಅಕಸ್ಮಾತ್ ಸ್ಟೀಲ್ ಪಾತ್ರೆ ಯಾರಾದರೂ ಇಟ್ಟಿರೋ ಥರ ಇದ್ದರೆ ಬೇಳೆ ಹಾಕಿರ್ತೀವಲ್ಲ, ಸೊ ಹಾಗಾಗಿ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ನೋಡ್ಕೊಂಡು ಅವಾಗವಾಗ ಮಿಕ್ಸ್ ಮಾಡ್ಕೊಳ್ತಾ ಇರಿ. ಮತ್ತು ಇನ್ನೊಂದೇನೆಂದರೆ, ಇದೇ ಥರನೇ ಸೇಮು ಕುಕ್ಕರಲ್ಲಿ ಮಾಡ್ಬೋದು. ಕುಕ್ಕರಲ್ಲೆಲ್ಲ ತರಕಾರಿ ಎಲ್ಲ ಚೆನ್ನಾಗಿ ಫ್ರೈ ಮಾಡಿ ಎಲ್ಲನೂ ಇದು ಸಾಂಬಾರ್ ಪೌಡರು, ಉಪ್ಪು ಎಲ್ಲ ನೀಟಾಗಿ ನೋಡಿ ಹಾಕ್ಕೊಂಡು, ನೀರು ನಿಮ್ಗೆ ಎಷ್ಟು ಬೇಕು ಅಷ್ಟು ನೋಡಿ ಹಾಕ್ಕೊಂಡು ಒಂದೆರಡು ವಿಷಲ್ ಕೂಗಿಸ್ಕೊಂಡ್ರೆ ಸಾಕಾಗತ್ತೆ. ಚೆನ್ನಾಗಿ ಕುದೀಲಿ ಒಂದು ಹತ್ತು ನಿಮಿಷ. ನೋಡೋಣ ಬೆಂದಿದ್ಯಾ ಅಂತ. ಆಲ್ಮೋಸ್ಟ್ ಆಗಿದೆ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರಿಸೋಣ. ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಸೊ ನೋಡಿದ್ರಲ್ಲ, ಇಷ್ಟೇ ಸಿಂಪಲ್ಲಾಗಿ ಬ್ಯಾಚುಲರ್ಸು ಸಹ ಎಲ್ಲರೂ ಸಹ ಸಾಂಬಾರು ಮಾಡ್ಕೋಬೋದು. ಸೊ ಇಷ್ಟ ಆದರೆ ದಯವಿಟ್ಟು ಲೈಕ್ ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ಹೀಗೆ ನನ್ನ ವಿಡಿಯೋಗೆ ಎಲ್ಲರೂ ಇದೇ ಥರ ಸಪೋರ್ಟ್ ಮಾಡಿ. Thank you.